ಒಂದ್ ಡಜನ್ ಬಾಳೆಹಣ್ಣು, ಚಕ್ಲಿ, ನಿಪ್ಪಟ್ಟು ಕೊಡ್ಬಳೆ. ಆಮೇಲೆ ಒಂದ್ ಹತ್ತು ಪ್ಯಾಕೆಟ್ ಬಿಸ್ಕೆಟು ಇವೆಲ್ಲ ಕೊಡು.
ಏಯ್, ಸಾಲ ಗಿಲ ಅಂತ ಬಂದ್ರೆ ಏಟ್ಗಳು ತಿಂತೀಯ. ಗೌಡ್ರು ಹೇಳ್ತಾರೆ ಕೊಡ್ಬೇಡ ಅಂತ, ನೀ ಹೇಳ್ತೀಯ ಕೊಡು ಅಂತ. ಹೆಂಗೈತೆ ಮೈಗೆ ಇಕ್ಕಿದ್ರೆ?
ಏಯ್ ಮಗನ, ನನಗೆ ಮೈ ಏಯ್, ನಾನು ಊರ್ಗೌಡ್ರ ಮಗಳನ್ನ ಮದುವೆ ಆಗೋನು, ನನಗೆ ಸಾಲ ಕೊಡಲ್ಲ ಅಂತ ಹೇಳ್ತೀಯ?
ಏಯ್ ಕೊಡಲ್ಲ.
ಮಗನೇ, ನೀನು ಹುಟ್ಲಿಲ್ಲ ಅಂದ್ಬಿಡ್ತೀನಿ.
ಏನ ಮಾಡ್ತೀಯ? ಬೇಡ ನೋಡು.
ಏಯ್
ಏನಿದು, ಯಾಕೆ ಹಿಂಗೆ ಕಿತ್ತಾಡ್ತಾ ಇದ್ದೀರಾ?
ಏನಿಲ್ಲ ಗೌಡ್ರೆ, ಊರ್ ತುಂಬಾ ಸಾಲ ಮಾಡ್ಕೊಂಡು ಕೇಳಿದ್ರೆ ನಿಮ್ ಮಗಳು ಮದುವೆ ಆಯ್ತೀನಿ, ಅವ್ರ ಹೆಸರು ಬರ್ಕೋ ಅಂತ ಹೇಳಿ ಸಾಲ ಕೇಳ್ತಾನೆ.
ಓಯ್ ಬಾರಲ್ಲಿ, ಯಾಕ ಯಾಕೆ ನನ್ನ ಹೆಸರಲ್ಲಿ ಸಾಲ ಮಾಡ್ತಾ ಇದೀಯಾ?
ರಾಜಪ್ಪನ ಮಗ ನಾನು.
ಯಾವ ರಾಜಪ್ಪ?
ನಮ್ಮ ಅಪ್ಪನೂ ನೀವೇ ಚಿಕ್ಕ ವಯಸ್ಸಲ್ಲಿ ಅಕ್ಕಪಕ್ಕದ ಮನೇಲಿ ಇದ್ರಂತೆಲ್ಲ, ಆ ರಾಜಪ್ಪನ ಮಗ. ನಿಮ್ಮ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿಲ್ವಾ ನೀವು?
ಅಯ್ಯೋ, ಆ ರಾಜಪ್ಪನ ಮಗನ ನೀನು?
ಹ್ಞೂ.
ಗೌಡ್ರೆ ಹುಚ್ಚ ಅವನು, ಅವನ್ ಮಾತೇನ್ ಕೇಳಿರ ಹೋಗಿರ ನೀವು?
ಹ್ಮ್, ನೀ ಸುಮ್ಮನೆ. ಇವನು ಇಷ್ಟು ದಿನ ಏನೇನು ತಗೊಂಡಿದ್ದಾನೋ ಆ ದುಡ್ಡೆಲ್ಲ ಮನೆ ಹತ್ರ ಬಂದಿಸ್ಕೊ, ಅರ್ಥ ಆಯ್ತಾ?
ಆಯ್ತು ಗೌಡ್ರೆ.
ಹ್ಞೂ ಬಾ, ಹೋಗೋಣ ಬಾ ಬಾ. ಏ, ಅವನಿಗೆ ನಾನು ದುಡ್ಡು ಕೊಡ್ತೀನಿ ಬಾ, ನೀ ತಲೆ ಕೆಡ್ಸ್ಕೊಬೇಡ ಬಾ.
ಏಯ್ ನನ್ನ ಮಗನೇ.
ಈ ಗೌಡ್ರಿಗೂ ಬುದ್ಧಿ ಇಲ್ಲ.
ಓ ಡಿಂಗ್ರಿ ಮಾಮ,
ಏನೇ ಅದು ನಿಂದು ಕಮ್ಲಿ?
ನೀರ್ ಆಮೇಲೆ ಬಿಡ್ವಿ ಅಂತೆ, ಮೊದ್ಲಿಲ್ ಬಾ.
ಏನೇ ನೀನು ಅಂತ ಗನದಾರಿ ಕೆಲಸ? ನೀರ್ ಹಾಯಿಸ್ತಾ ಇದ್ದೀನಿ, ಕಣ್ ಕಾಣೋದಿಲ್ವಾ?
ಅಯ್ಯ ಹ್ಮ್
ಅಲ್ಲ ಕಣೆ, ನೆಮ್ಮದಿ ಕೆಲಸ ಮಾಡ್ಕೊ ಬಿಡೋದಿಲ್ವಲ್ಲೇ? ಏನೇ ನಿನ್ ಕತೆ ಅದು?
ಅಯ್ಯ ಡಿಂಗ್ರಿ ಮಾಮ, ಇಸ್ಯ ಇರೋದಕ್ಕೆ ನೀನ್ ಇಲ್ಲಿ ಗಂಟ ಹುಡ್ಕೊಂಬಂದಿದ್ದು ಅಲ್ಲ ಕಣ್ಮಾಮ.
ಹಾ, ಏನದು?
ಆ ಬಂಗಾರದಂತ ಲತವನ್ಗೆ ಆ ಹುಚ್ಚನ್ ಕೊಟ್ಟು ಮದ್ವೆ ಮಾಡ್ತಾರಂತಲ್ಲ, ಬುದ್ಧಿ ಗಿದ್ದಿ ಏನಾರ ಆಯ್ತಾ ನಮ್ ಗೌಡ್ರಿಗೆ?
ಹಾ ಹಾ, ಹೌದಾ? ಅದ ವಿಷಯ. ಪಾಪ ಆ ಹುಡುಗಿ ಹಣೆ ಬರನೇ ಹಂಗೈತೆ ಅಂತ ಕಾಣುತ್ತೆ. ಬಂದ್ ಬಂದವರೆಲ್ಲ ಸತ್ತೋದ್ರು, ಇನ್ ಯಾ ತಾನೇ ಮುಂದೆ ಬಂದ ಹುಡುಗಿನ ಮದುವೆ ಮಾಡ್ಕೊಂತಾರೆ ಹೇಳು ಮತ್ತೆ.
ಹಂಗಂತ ಆ ಚಿನ್ನದಂತ ಹುಡ್ಗಿನ ಆ ಹುಚ್ಚನ್ ಕೊಟ್ಟು ಮದ್ವೆ ಮಾಡದ?
ಹೋಗ್ಲಿ ಬಿಡು ಚಿನ್ನ, ದೊಡ್ಡವ್ರ ವಿಷಯ ನಮ್ಗೆ ಹಾಕ್ಬೇಕು. ಬಡವ ನಿಮ್ ಮಡಗ್ದಂಗೆ ಇರುತ್ತೋ ನಮ್ದು ನಾವು ನೋಡ್ಕೊಳ್ಳೋಣ. ಇತ್ತೀಚೆಗೆ ನೀನ್ ನೋಡ್ತಾ ಇದ್ರೆ ಪ್ರಪಂಚನೇ ಮರ್ತೋಗುತ್ತಲ್ಲ, ಯಾಕೆ?
ಬರೀ ನೋಡ್ತಾ ಕುಂತ್ಕೊಂಡ್ರೆ ನಮ್ ಹೊಟ್ಟೆ ತುಂಬ್ಕೊಂಡಂಗೆ.
ಅದಕ್ಕೆ ನಾನೇನೇ ಮಾಡ್ಲಿ?
ನೋಡು, ಬೇಕಾದಷ್ಟು ಕೆಲ್ಸ ಬಿದ್ದೈತೆ, ಬಿರ್ನೆ ಬಂದ್ಬಿಡು.
ನಾ ಬಿರ್ನೆ ಬರ್ತೀನಿ, ನೀನು ಸಾರು. ಆ ಹುಚ್ಚ ಎಲ್ಲಾದ್ರೂ ನಿಂದ ಬಂದ್ಬಿಟ್ಟಾನು.
ಆಯ್ತು, ಆ ಹುಚ್ಚಿ ನಾನ್ ನೋಡ್ಕತೀನಿ, ನೀನು ನಿನ್ ಕೆಲ್ಸ ನೋಡ್ಕೋ ಹೋಗು.
ಹ್ಮ್ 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 ಏ ಕಮ್ಲಿ, ನನ್ಗೆ ಕೆಲಸ ಮಾಡಿ ಮಾಡಿ ಮೈಯೆಲ್ಲ ಒಂಥರ ಜಿಡ್ಡಿಡ್ದಂಗಾಗಿದೆ.
ಹ್ಮ್
ಒಳ್ಳೆ ಅಡ್ಗೆ ಮಾಡು, ಬಾಟ್ನ ಅಡ್ಗೆ ಮಾಡು. ಊಟ ಮಾಡ್ಬಿಟ್ಟು ಇವತ್ತು ರಾತ್ರಿ ಶಿವಾನ್ಸ್ಬಿಡೋಣ.
ಆಯ್ತು, ಬಿರ್ನೆ ಬಂದ್ಬಿಡು.
ಇವತ್ತು ಮಂಚ ಮರ್ಯಾದೆ.
ರೀ, ನಾನೊಂದು ಮಾತು ಹೇಳ್ತೀನಿ, ಬೇಜಾರ್ ಮಾಡ್ಕೋಬಾರ್ದು.
ಹ್ಮ್ ಹ್ಮ್ ನಿನ್ ಮೇಲೆ ಯಾವತ್ತೇ ಬೇಜಾರಾಗಿದ್ದೀನಿ, ಅದೇನು ಕೇಳು.
ಏನೂ ಇಲ್ಲ ರೀ, ಹೋಗಿ ಹೋಗಿ ಆ ಹುಚ್ಚ ಕೃಷ್ಣಗೆ ಮಗಳನ್ ಕೊಟ್ಟು ಮದ್ವೆ ಮಾಡ್ಬೇಕು ಅಂತಿದ್ದೀರಲ್ಲ, ಏನಾಗಿದೆ ನಿಮ್ಗೆ?
ನೋಡ್ ಸಾವಿತ್ರಿ, ಈ ರಾಮೇಗೌಡ ಜೀವನದಲ್ಲಿ ಒಂದ್ಸತಿ ಮಾತು ಕೊಟ್ರೆ ಮುಗೀತು. ಕೃಷ್ಣ ಸಣ್ಣವನಾಗಿದ್ದಾಗ ಲತನ್ನ ಅವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನಾನು ಅವರ ಅಪ್ಪಂಗೆ ಮಾತು ಕೊಟ್ಟಿದ್ದೆ.
ಯಾವತ್ತು ಕೊಟ್ಟ ಮಾತಿಗೆ ಇವತ್ತು ಮಗಳ ಭವಿಷ್ಯನ ಹಾಳು ಮಾಡಕ್ಕಾಗತ್ತಾ?
ಮಾತೇ ಮುತ್ತು, ಮಾತೇ ಮೃತ್ಯು. ಅವನು ಹುಚ್ಚಾನೋ ಪೆದ್ದನೋ, ಒಟ್ನಲ್ಲಿ ಅವನು ಈ ಮನೆ ಅಳಿಯಾಗಬೇಕಾದವನು.
ಗಿಳಿ ಸಾಕಿ ಗಿಡಗನ್ ಕೈಲಿ ಕೊಟ್ಟಾಗಿರುತ್ತೆ.
ಹ್ಮ್ ನಿನ್ ಮಗಳು ಅರ್ಗಿಣಿ ನಿಜ, ಅವಳೆಲ್ಲೂ ಹೊರಗಡೆ ಕಳ್ಸೋದು ಬೇಡ. ಕೃಷ್ಣನಿಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ. ಅವನ್ನ ಮನೆ ಅಳಿನ್ ಮಾಡ್ಕೊಂಡು ಇಲ್ಲೇ ಇಟ್ಕೊಳ್ಳೋಣ.
ಹ್ಮ್ ಏನೋಪ್ಪ, ನಿಮ್ಗೆ ಹೇಳುವಷ್ಟು ಬುದ್ಧಿವಂತಲು ನಾನಲ್ಲ. ನಿಮ್ಗೆ ಹೇಗನ್ಸುತ್ತೋ.
ರೋಜ ಮಗದವಳೆ ಕೆಂಡ ಸೊಂಪಿಗೆ ಮುಡಿದವಳೆ.
ನಮಸ್ಕಾರ ಹುಚ್ಚುರಾಯರ್ಗೆ.
ಏಯ್, ನನ್ನ ಹೆಸರು ಹುಚ್ಚರಾಯ ಅಲ್ಲ, ನನ್ಗೂ ಹೆಸರೈತೆ.
ಓಹೋ, ನಿಂಗೆ ಹೆಸರು ಬೇರೆ ಕೇಡು.
ಅದ್ ಸರಿ, ನಮ್ ಲತನ ಮದ್ವೆ ಆಗ್ತೀನಿ ಅಂತ ಊರೆಲ್ಲ ಹೇಳ್ಕೊಂಡ್ ತಿರುಗ್ತಿದ್ಯಂತೆ, ನಿಂಗ್ ಸ್ವಲ್ಪನೂ ಮರ್ಯಾದೆ ಇಲ್ವಾ?
ಹಾ, ಇಲ್ಲ ಅಂತಾನೆ ತಿಳ್ಕೊ. ಗೌಡ್ರ ಮಗಳನ್ನ ಮದುವೆ ಆದ್ರೆ ಅವ್ರ ಆಸ್ತಿಗೆಲ್ಲ ನಾನೇ ಒಡೆ ಹಾಕ್ತೀನಿ ಗೊತ್ತಾ?
ನಿನ್ ಮುಖಕ್ಕಿಷ್ಟು ನಿಂಗ್ ಮದ್ವೆ ಬೇಕಾ? ನಿನ್ ಯೋಗ್ಯತೆಗ್ ತಕ್ಕನಾಗಿರೋ ಹುಡ್ಗಿ ನೋಡಿ ಮದ್ವೆ ಮಾಡ್ಕೋ.
ಹಾಗಾದ್ರೆ ನಾನ್ ನಿನ್ನೆ ಮದ್ವೆ ಆಗ್ತೀನಿ, ಏನಂತ್ಯಾ?
ಹ್ಮ್, ಮದ್ವೆ ಆಗ್ತೀಯ? ಮದ್ವೆ
ಮಾಡಿಸ್ತೀನಿ ಇರು ನಿನ್ ಮದ್ವೆನ.
ದೆವ್ವ
ದೆವ್ವ ಅಲ್ಲ ಸರ್, ಸೊಳ್ಳೆ ನಿಮ್ಮನ್ನು ಕಡಿತಾ ಇತ್ತು ಸರ್.
ಸೊಳ್ಳೆ ನನ್ ತಾನೇ ಕಚ್ಚಿದ್ದು, ನಿಂದವಲ್ಲ. ಏ ರಾಜ, ಏ ಏ ರಾಜ, ಅಲ್ಲಿ ದೂರದಲ್ಲಿ ಯಾರು ಓಡ್ತಾರೆ ನೋಡು, ಮನುಷ್ಯ ದೇವರು?
ಮನುಷ್ಯನ ಗುರು, ನಮ್ಮ ಮಂಚ. ಲೇ ಮಂಚ ಬರಲಿ.
ಏನ್ ಗುರು?
ಏ ಇಷ್ಟೊತ್ತಲ್ಲಿ ಏನ್ ಮಾಡ್ತಾ ಇದೀಯ ನೀನು? ಯಾರ ಮನೆಗೆ ಕಂದ ಕಟ್ತಾ ಇದೀಯ?
ನಾನೇ ಕಳ್ತನ ಮಾಡ್ಲಿ? ತೋಟನ ಕಾಯಕ್ ಬಂದಿದ್ದೀನಿ ಸ್ವಾಮಿ.
Shut up! ನನ್ನ ಹತ್ರ ಸುಳ್ಳು ಹೇಳಿದ್ರೆ ಲಾಕಪ್ ಫೋಟಿ ಆದ್ಬಿಡ್ತೀನಿ, ಸತ್ಯ ಹೇಳು.
ನಾನ್ಯಾಕೆ ಸುಳ್ಳು ಹೇಳಿ?
ಹ್ಮ್, ಹೋಗ್ಲಿ. ಇಲ್ಲಿ ಡಿಂಗ್ರಿ ಮನೆಯಲ್ಲಿದೆ.
ಡಿಂಗ್ರಿ ಮನೆನಾ? ಅಗೋಲ್ ಕಾಣ್ತದಲ್ಲ ಕೆಂಪು ಬಿಲ್ಡಿಂಗು, ಪಕ್ಕದಲ್ಲ ಪಕ್ಕದ ಸಂದಿಯಲ್ಲಿ ಹೋಗು.
ಹಾ, ಹೌದಾ?
ಆ
ಲಾ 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 ಲಾ.
ಹಾ, ಎಲ್ಲುಂಟೋದ ಇವನು?
ಏನ್ ಕಮಲಿ, ಕತ್ಲೆಯಲ್ಲಿ ಒಬ್ಳೆ ಹೊಂಟಿದ್ಯಾ, ಏನ್ ಸಮಾಚಾರ?
ಏಯ್, ಏನ್ ತಿಳ್ಕೊಂಡಿದ್ಯಾ ನನ್ನ? ಕಟ್ಕೊಂಡ್ ಹೆಂಡ್ತಿನ್ ಕರ್ದಂಗ್ ಕರಿತಾ ಇದೆಯಲ್ಲ.
ಏಯ್, ನೀನ್ ನನ್ನನ್ನೇನೋ ಅಂತ ತಿಳ್ಕೊಂಡಿದ್ಯಾ? ಈ ಊರ್ ಗೌಡ್ರ ಮಗಳು ಲತನ ಮದ್ವೆ ಆಗೋನು ನಾನೇ.
ಅಯ್ಯ ನಿನ್ ಮಕ್ಕೆ, ನಮ್ ಗೌಡ್ರ ಮಗಳನ್ನ ನೀ ಮದ್ವೆ ಆಗ್ತಿದ್ಯಾ?
ಹಾ, ಮತ್ತಿನ್ಯಾರಾಯ್ತಾರೆ?
ಆಹಾ, ಈ ಇಸೆ ಏನಾದ್ರೂ ನಮ್ ಗೌಡ್ ತಮ್ಮಂಗ್ ಗೊತ್ತಾಯ್ತು ಅಂದ್ರೆ ನಿನ್ ಚರ್ಮ ಚರ್ಮ ಸುಲ್ದು ಬಿಡ್ತಾರ ಅಟಯ್ಯ.
ಓ ಏಯ್, ನನ್ನೇನ್ ತಿರ್ಪೆ ಅಂತ ಹೇಳ್ತೀಯಾ?
ಅಯ್ಯ ತಿರ್ಪೆ ಮುಟ್ಟದೆ. ಏಯ್, ಏನೋ ಮಾಡ್ತೀಯಾ?
ಹಿಡ್ಕೊಂಡೆ ಪುಟ್ಟ ಅಂದ್ರೆ ಅಯ್ಯೋ.
ಆ ತೆಗೆದು ಬುಟ್ಟ ಅಂದ್ರೆ ಆ ಹುಚ್ಚ ಮುಂಡದು ಓಡೋಗ್ಬಿಟ್ಟ.
ಎಲ್ಲೋದ ಇವನು?
ನೋ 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 ವಿಜಯ್, ಈ ಕೇಸಿನ ಬಗ್ಗೆ ಮೇಲಿಂದ ಬರ್ತಿರೋ ಪ್ರೆಷರ್ ನನ್ನ ಕೈಲಿ ತಡ್ಕೊಳಕ್ ಆಗ್ತಿಲ್ಲ.
ಸರ್ ಪ್ಲೀಸ್ ಸರ್ ಪ್ಲೀಸ್, ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೆ ಏನ್ ಮಾಡೋದು, ಆ ಕೊಲೆಗಾರ ಪ್ಲಾನ್ ಮಾಡಿ ತಪ್ಪಿಸ್ಕೋತಾ ಇದ್ದಾನೆ.
ಕೊಲೆಗಾರನ್ನ ಹೊಗಳಲಿ ಅಂತ ನಾನು ನಿಮ್ಮನ್ನು ಕರೆಸಿದಿನ ನೋಡಿ. ನಾ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಗುಂಡಿಗೆ ಗಟ್ಟಿ ಇದೆ, ನೀವು ಒಬ್ಬ ದಕ್ಷ ಆಫೀಸರ್ ಅನ್ನೋದಕ್ಕೋಸ್ಕರ ಈ ಕೇಸ್ ನಿಮ್ಗೆ ಒಪ್ಸಿದ್ದೀನಿ.
ನಿಮ್ಮ ನಂಬಿಕೆ ಯಾವತ್ತೂ ಸುಳ್ಳಾಗೋದಕ್ಕೆ ನಾನು ಬಿಡೋದಿಲ್ಲ ಸರ್. ಈಗ ಆ ಕೇಸ್ ಬಗ್ಗೆ ಇಂಪಾರ್ಟೆಂಟ್ ಕ್ಲೂಸ್ ಸಿಕ್ಕಿದೆ. ಆದಷ್ಟು ಬೇಗ ಎವಿಡೆನ್ಸ್ ಸಮೇತ ಆ ಕೊಲೆಗಾರನ ನಿಮ್ಮ ಮುಂದೆ ನಿಲ್ಲಿಸ್ತೀನಿ ಸರ್. That's Vijay Kumar.
ಹೌದು ಕಣೆ.
ಇವತ್ತು ನಮ್ ಲತನ್ ಹುಟ್ಟಿದಬ್ಬ, ಅದಕ್ಕೆ ಪಾಯಸ ಮಾಡಿದೆ. ತಗೋ ರೀ, ತಗೊಳ್ಳಿ.
ಅಂಕಲ್,
ಏನಾಯ್ತಮ್ಮ?
ಲತಂಗೆ
ನಮ್ ಲತಾಗ ಏನಾಯ್ತು?
ಲತಾಗೆ ಲತಾಗೆ ಏನಾಯ್ತು?
ಲತಂಗೆ ಯಾರು
ಡಾಕ್ಟ್ರೇ, ನನ್ನ ಮಗಳು.
ಭಯ ಪಡುವಂಥದ್ದೇನಿಲ್ಲ. ಮುಖಕ್ಕೆ ತುಂಬಾ ಆಸಿಡ್ ಬಿದ್ದಿರೋದ್ರಿಂದ ಈಗಲೇ ನಾವು ಏನು ಹೇಳೋಕ್ಕಾಗೋದಿಲ್ಲ. ನಾವು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ.
ಡಾಕ್ಟ್ರೆ, ಹೇಗಾದ್ರೂ ಮಾಡಿ ನಮ್ ಲತನ್ ಉಳಿಸ್ಕೊಡಿ ಪ್ಲೀಸ್.
ಓಕೆಮ್ಮ.
Commissioner Rajashekhar here. ಹೇಳಿ ಸರ್, ಏನು ವಿಷಯ? ಸರ್, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇದೊಂಥರ ವಿಚಿತ್ರವಾದ ಕೇಸು ಸರ್. ಆದಷ್ಟು ಬೇಗ ಸಾಲ್ವ್ ಮಾಡ್ತೀವಿ. ಬರಲಿ ಸರ್, ಖಂಡಿತ ಬರಲಿ. ಅವ್ರಿಗೂ ನಾನು ಏನೇನು ನಡೀತಿದೆ ಅಂತ ಹೇಳಿ ಕಳಿಸ್ತೀನಿ. Okay sir.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಸಾಹೇಬ್ರೆ, ಬನ್ನಿ ಕೂತ್ಕೊಳ್ಳಿ.
ನಾನು ಎಷ್ಟೇ ಪೊಲೀಸ್ ಬ್ರೈನ್ ಯೂಸ್ ಮಾಡಿದ್ರು ನಿಮ್ಮ ಮಗಳ ಮುಖಕ್ಕೆ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನ್ ಮಾಡೋದು ಅಂತಾನೆ ತೋಚ್ತಾ ಇಲ್ಲ.
ಅವರುಗಳು ಸಿಗದೆ ಹೋದ್ರೂ ಪರವಾಗಿಲ್ಲ ಸಾಹೇಬ್ರೆ, ಮುದ್ದು ಮುದ್ದಾಗಿರೋ ನನ್ನ ಮಗಳ ಮುಖ ಹೀಗಾಗೋಯ್ತಲ್ಲ ಅನ್ನೋದೇ ನನ್ನ ಚಿಂತೆ. ಹಾ
ಹೀಗಾಗಿರೋದಕ್ಕೆ ನೀವು ದಯವಿಟ್ಟು ಚಿಂತೆ ಮಾಡಬೇಡಿ. ಅಮೆರಿಕದಲ್ಲಿ ಒಬ್ಬ ಬೆಸ್ಟ್ ಡಾಕ್ಟರ್ ಇದ್ದಾರೆ. ಅವ್ರು ನನ್ನ ಫ್ರೆಂಡು, ಪ್ಲಾಸ್ಟಿಕ್ ಸರ್ಜನ್. ಅವ್ರನ್ನ ಕರೆಸಿ ಆಪರೇಷನ್ ಮಾಡಿಸೋಣ.
ಸಾಹೇಬ್ರೆ, ನಮ್ಗೆ ಆಸ್ತಿ ಅಂತಸ್ತು ಯಾವುದು ಮುಖ್ಯ ಅಲ್ಲ, ನಮಗ್ ನಮ್ಮ ಮಗಳ ಭವಿಷ್ಯನೇ ಮುಖ್ಯ. ನೀವಿವತ್ತೇ ನಿಮ್ಮ ಫ್ರೆಂಡನ್ನ ಫಾರಿನಿಂದ ಕರೆಸಿ ಅವರಿಂದಲೇ ಸರ್ಜರಿ ಮಾಡಿಸೋಣ.
ಹೌದು ಸಾಹೇಬ್ರೆ, ಸಕಲ ಸರ್ವ ಸಂಪತ್ತು ನನ್ನ ಮಗಳು ಸಾಹೇಬ್ರೆ. ಅವಳು ಮತ್ತೆ ಬಳ್ಳಿ ಲತೆ ಹಾಗೆ ಅರಳಬೇಕು.
ಗೌಡ್ರೆ, ನೀವೇನು ವರಿ ಮಾಡ್ಕೋಬೇಡಿ.
ನಾ ದೇವ್ರನ್ನ ಬೇಡ್ಕೊಂಡಿರೋ ಹಾಗೆ ನನ್ನ ಆಸೆ ಈಡೇರಿದ್ರೆ ನಮ್ಮನೆ ದೇವ್ರಿಗೆ ನೂರ ಒಂದು ತೆಂಗಿನಕಾಯಿ ಒಡಿಸ್ತೀನಿ. ಹ್ಮ್.
ಆಯ್ತಮ್ಮ, ಆದಷ್ಟು ಬೇಗ ನನ್ನ ಫ್ರೆಂಡ್ ಅಮೆರಿಕಾದಿಂದ ಕರೆಸಿ ಆಪರೇಷನ್ ರೆಡಿ ಮಾಡ್ತೇನೆ.